ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ರಜಿಯ ತಂದೆಯ ಮನೆಗೆ ಹೋಗ್ತಾಳೆ. ಅಲ್ಲಿದ್ದ ಪುಸ್ತಕಗಳನ್ನೆಲ್ಲ ನೋಡ್ತಾಳೆ. ಅವನ್ನೆಲ್ಲ ತಾನು ಓದಬೇಕು ಅನ್ನೋ ಒಂದು ಮನಸ್ಸು ಆಗತ್ತೆ. ಆ ನಂತರ ತಂದೆಯ ಚಿತಾಭಸ್ಮ ಇನ್ನೂ ವಿಸರ್ಜನೆ ಆಗಿಲ್ಲ, ಅದನ್ನು ತಾನೇ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಅವಳಲ್ಲಿ ಹುಟ್ಕೊಳ್ಳುತ್ತೆ. ಬೆಂಗಳೂರಲ್ಲಿ ಇರ್ತಾಳೆ. ಆ ನಂತರ ಗಂಡನಿಗೆ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಬರ್ತಾಳೆ. ಆದರೆ ಅವನಿಗೆ ಒಂದು ರೀತಿಯ ಅಸಂತುಷ್ಟತೆ ಇರುತ್ತದೆ. ಏಕೆಂದರೆ ಅವನು ಕೇಳಿದಂತಹ ಸ್ಕ್ರಿಪ್ಟನ್ನು ಇವಳು ಬರೀಲಿಕ್ಕೆ ಒಪ್ಕೊಂಡಿರೋದಿಲ್ಲ. ಆನಂತರ ಅವಳಲ್ಲಿಂದ ಒಂದು ವಾರ ಇರಕ್ಕೆ ಅಂತೇಳಿ ಹೊರಟು ಬರ್ತಾಳೆ. ಈ ಸಲ ಬರುವಾಗ ಅವಳು ಹಣೆಗೆ ಬಿಂದಿ ಇಟ್ಕೊಂಡಿರ್ತಾಳೆ. ಸೂಟ್ ಕೇಸು ಮತ್ತು ಹಾಸಿಗೆ ಬಟ್ಟೆಗಳನ್ನು ಕೋಣೆ ಒಳಗಡೆಗೆ ಇಟ್ಬಿಟ್ಟು ತಾನು ಒಂದು ವಾರ ಇಲ್ಲಿರೋದಾಗೂ ಮತ್ತು ಮಧ್ಯಾಹ್ನ ಊಟ ಮಾಡೋದಾಗೂ ಕೂಡ ಲಕ್ಷಮ್ಮಂಗೆ ಹೇಳಿಬಿಟ್ಟು ಶಾಸ್ತ್ರಿಗಳ ಮನೆಗೆ ಬರ್ತಾಳೆ. ಯಾವಾಗ ಬಂದ್ಯಮ್ಮ, ಒಂದಷ್ಟು ಉಪ್ಪಿಟ್ಟು ಉಳಿದಿದೆ, ಮೊಸರು ಹಾಕ್ಕೊಡ್ತೀನಿ ತಿನ್ನು ಅಂತ ಅಮ್ಮ ಉಪಚಾರ ಮಾಡ್ತಾರೆ. ಅವಳು ಶಾಸ್ತ್ರಿಗಳನ್ನು ಕೇಳ್ತಾಳೆ, ಅಯ್ಯ ಅವರೇ, ಚಿತಾಭಸ್ಮ ವಿಸರ್ಜನೆನ ನಾನು ಮಾಡಬಹುದಾ ಅಂತ. ಅವ್ರು ಹೇಳ್ತಾರೆ, ಹೊಟ್ಟೆಲಿ ಹುಟ್ಟಿದ ಮಗಳು ಮಾಡದೆ ಏನಮ್ಮ ಅಂತ ಅಂದಾಗ, ನಾನು ಧರ್ಮಾಂತರ ಮಾಡಿದವಳು ಅಂತ ಈಕೆ ಹೇಳ್ತಾಳೆ. ಧರ್ಮಾಂತರ ಅನ್ನೋದು ಇಲ್ವೇ ಇಲ್ಲ, ಏಕೆಂದರೆ ಹುಟ್ಟಿದ ಧರ್ಮ ಬಿಟ್ಟರೆ ಹೋಗೋದಿಲ್ಲ, ಮಾಡಬಾರದು ಮಾಡಿದ್ರೆ ಮಾತ್ರ ಶಿಕ್ಷೆಗೆ ಒಳಗಾಗಬೇಕಾಗತ್ತೆ. ನೀನು ಗೋಮಾಂಸ ಭಕ್ಷಣೆ ಮಾಡಿದೀಯೇನು ಅಂತ ಕೇಳ್ತಾರೆ. ಹೌದು ಅಂತ ಈಕೆ ಹೇಳ್ತಾಳೆ. ಹಾಗಾದರೆ ನೀನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಆತ ಹೇಳ್ತಾರೆ. ಏನು ಅದ್ರ ಕಲಾಪ ಅಂತ ರಜಿಯ ಕೇಳ್ತಾಳೆ. ಮಾಡಿಕೊಳ್ಳುವಾಗ ಕಲಾಪ ತಿಳಿಯುತ್ತೆ. ತಾತ್ಪರ್ಯ ಏನು ಅಂದರೆ, ತಾನು ಮಾಡಿದ್ದು ತಪ್ಪು ಅಂತ ಮನೋಬುದ್ಧಿಗಳಿಗೆ ಅರಿವಾಗಬೇಕು, ಜೊತೆಗೆ ಆ ತಪ್ಪನ್ನು ಮತ್ತೆ ಮಾಡಲ್ಲ ಅಂತ ಸಂಕಲ್ಪನೂ ಮಾಡಬೇಕು. ಇವೆರಡಕ್ಕೂ ನೀನು ಸಿದ್ಧಳಾಗಿದ್ರೆ ಹೇಳು, ನಾನು ಪ್ರಾಯಶ್ಚಿತ್ತವನ್ನು ಮಾಡಿಸ್ತೀನಿ, ನಿನ್ನ ಕೈಲೇ ಚಿತಾಭಸ್ಮ ವಿಸರ್ಜನೆಯನ್ನು ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅವಳಿಗೆ ಈ ಒಂದು ಸಮಸ್ಯೆ ಇಷ್ಟು ಸುಲಭದಲ್ಲಿ ಬಗೆಹರಿಯುತ್ತೆ ಅಂತ ಕಲ್ಪನೆಗೂ ಬಂದಿರೋದಿಲ್ಲ. ನಾನು ಸಿದ್ಧ ಅಯ್ಯ ಅಂತಾಳೆ. ಅಯ್ಯ ಅವರು ಲಕ್ಷ್ಮಿಗೆ ದೇವಸ್ಥಾನದಲ್ಲಿ ಹಣ್ಣು ಹಾಲುಗಳ ಆಹಾರದಲ್ಲಿ 3 ಹಗಲು 3 ರಾತ್ರಿಗಳನ್ನು ಕಳಿಸ್ತಾರೆ. ಕೊನೆಗೆ ಒಂದು ಹೋಮವನ್ನು ಮಾಡಿಸ್ತಾರೆ. ತಾನು ಗೋಮಾಂಸ ಭಕ್ಷಣೆ ಮಾಡಿದ್ದಕ್ಕೋಸ್ಕರ ಈ ಪ್ರಾಯಶ್ಚಿತ್ತ ಮಾಡ್ಕೊಳ್ತಿದ್ದೀನಿ ಅನ್ನೋ ಒಂದು ನಿಶ್ಚಯ ಸದಾ ಅವಳ ಮನಸ್ಸಿನಲ್ಲಿ ಇರುತ್ತೆ. ಮರುದಿನ ಬೆಳಗ್ಗೆ ಐನವ್ರನ್ನ ಹಿಂದಿನ ಸೀಟಿನಲ್ಲಿ ಕೂರಿಸ್ಕೊಂಡು ಚಿತಾಭಸ್ಮದ ಕುಡಿಕೆಯನ್ನು ಮುಂಬದಿಯ ಸೀಟಲ್ಲಿ ಮೇಲೆ ಉರುಳದೇ ಇರೋ ಹಾಗೆ ಹುರಿಯಿಂದ ಗಟ್ಟಿಗೆ ಕಟ್ಟಿ ತಾನೇ ಕಾರ್ ನಡೆಸ್ಕೊಂಡು ಪಶ್ಚಿಮ ವಾಹಿನಿಗೆ ಹೋಗ್ತಾಳೆ. ನದಿಯಲ್ಲಿ 3 ಮುಳುಗು ಹಾಕಿ ಅವರು ಮಂತ್ರ ಹೇಳಬೇಕಾದ್ರೆ ಆ ಭಸ್ಮವನ್ನು ವಿಸರ್ಜನೆ ಮಾಡ್ತಾಳೆ.
ಚಿತಾಭಸ್ಮವನ್ನು ವಿಸರ್ಜಿಸಿ ಬಂದ ಮೇಲೆ ಅವಳಿಗೆ ತಂದೆ ನೆನಪು ಆತ್ಮೀಯವಾಗುತ್ತೆ. ತಾನು ಮಾಡಿಕೊಂಡ ಈ ಪ್ರಾಯಶ್ಚಿತ್ತ ಗೋಮಾಂಸ ಭಕ್ಷಣೆಗೆ ಮಾತ್ರವೇ ಅಲ್ಲ, ಸರಿಯಾದ ಕಾರಣಕ್ಕೆ ಇರಲಿ ತಪ್ಪಾದ ಕಾರಣದಿಂದೇ ಇರಲಿ, ಅಪ್ಪನ ಮನಸ್ಸನ್ನು ನೋಯಿಸಿದ್ದಕ್ಕೆ ಅಂತ ಕೂಡ ಮನಸ್ಸಿನಲ್ಲಿ ನೆಮ್ಮದಿಯನ್ನು ಕಾಣ್ತಾಳೆ. ಅವರು ಸಂಗ್ರಹಿಸಿ ಒಂಟಿಯಾಗಿ ಕೂತು ಓದಿ ಜೀರ್ಣಿಸಿಕೊಂಡಿರೋ ಈ ಗ್ರಂಥಗಳನ್ನೆಲ್ಲ ತಾನು ಓದಬೇಕು ಅನ್ನೋ ಒಂದು ನಿಶ್ಚಯ ಅವಳಲ್ಲಿ ಗಟ್ಟಿಯಾಗ್ತಾ ಹೋಗುತ್ತೆ. ಜೀವನಕ್ಕಾಗಿ ದುಡಿಯೋ ಸಿನಿಮಾದ ಚಿತ್ರಕಥೆ ಸಂಭಾಷಣೆಗಳನ್ನು ಬರೆಯೋ ಅಗತ್ಯ ಇಲ್ಲ. ಏಕೆಂದರೆ ಊರಲ್ಲಿ ಅಪ್ಪ ಕಳಿದೆ ಉಳಿಸಿರೋ ಉತ್ತಮ ಸ್ಥಿತಿಯಲ್ಲಿರೋ ಈ ಹೊಲ ಗದ್ದೆ ತೋಟಗಳೇ ಸಾಕು. ಹೊಸ ಅಧ್ಯಯನದ ಪೋಷಣೆ ಅಲ್ಲದೆ ಒಂದೇ ಸಮನೆ ಚಿತ್ರಕಥೆ ಸಂಭಾಷಣೆಗಳನ್ನು ಬರೆದು ಬರೆದು ನನ್ನ ಸೃಷ್ಟಿ ಶಕ್ತಿನೂ ಬರಡಾಗ್ಬಿಟ್ಟಿದೆ. ಒಂದು 2-3 ವರ್ಷ ಆದರೂ ಆ ಗಾಣದಿಂದ ಬಿಡುಗಡೆ ಪಡೆದ ಹಾಗೆ ಆಗತ್ತೆ ಅಂತಲೂ ಅವಳ ಮನಸ್ಸಿಗೆ ಬರುತ್ತೆ. ಈ ಪುಸ್ತಕಗಳನ್ನೆಲ್ಲ ಬೆಂಗಳೂರಿಗೆ ಸಾಗಿಸ್ಲಾ ಅನ್ನೋ ಒಂದು ಆಲೋಚನೆನೂ ಮತ್ತೆ ಬರುತ್ತೆ. ಆದರೆ ಅಪ್ಪನ ಈ ಗ್ರಂಥಗಳನ್ನು ಅಪ್ಪ ಓದಿದ ಕೋಣೆಲ್ಲೇನೆ ಈ ಮನೆ ವಾತಾವರಣದಲ್ಲೇ ಓದಬೇಕು ಅನ್ನೋ ಒಂದು ಭಾವನಾತ್ಮಕ ತಾದಾತ್ಮ್ಯ ಅವಳಲ್ಲಿ ಬಲವಾಗ್ತಾ ಹೋಗುತ್ತೆ. ಒಂದು 2-3 ವರ್ಷ ಇಲ್ಲೇ ಇದ್ದು ಓದೋದು ಅಂತ ನಿಶ್ಚಯ ಮಾಡ್ಕೊಳ್ತಾಳೆ. ಅಮೀರ್ಗೆ ಸಿಟ್ಟು ಬರುತ್ತೆ. ಹಂಪಿಯ ಸಾಕ್ಷಿ ಚಿತ್ರಕ್ಕೆ ಹಿನ್ನೆಲೆ ಬರೀಲಿಲ್ಲ ಅಂತ ಆಗ್ಲೇ ಮುನಿಸ್ಕೊಂಡಿದ್ದಾನೆ. ಆದರೆ ಮನೆಯಲ್ಲಿ ಅವನು ನೋಡ್ಕೊಳ್ಳೋಕ್ಕೆ ಅಮೀನಾ ಬಾನು ಇದ್ದಾಳೆ. ನಾನು ಕೂಡ ತಿಂಗಳಿಗೊಂದ್ಸತಿ ಹೋಗಿ ಬಂದರೆ ಆಗತ್ತೆ, ಹೇಗೂ ಕಾರಿರುತ್ತೆ, ಅವನಿಗೆ ಬೇಕನ್ನಿಸ್ದಾಗ ಅವನು ಬಂದು ಹೋಗ್ಲಿ ಅಂತ ಮನಸ್ಸಿನಲ್ಲೇ ಎಲ್ಲವನ್ನ ವ್ಯವಸ್ಥೆ ಮಾಡ್ಕೋತಾಳೆ. ಹೀಗೆ ಸಮಯ ಕಳೀತಾ ಇರುತ್ತೆ. ಒಂದ್ಸಲ ಮಗ ರಹೀಮ್ನಿಂದ ಒಂದು ಪತ್ರ ಬರುತ್ತೆ. ಪ್ರಿಯ ಅಮ್ಮಾಜಾನ್, ಸಲಾಂ ಅಲೇಕುಂ, ಬಿಸ್ಮಿಲ್ಲಾ ರೆಹಮಾನ್ ಉರ್ ರಹೀಂ. ನಿಮ್ಮ ಕಾಗದ ಬಂತು. ನೀವು ಈಗ ಹೆಚ್ಚಾಗಿ ನಿಮ್ಮ ಹುಟ್ಟದೂರಲ್ಲಿ ಇರೋದು ತಿಳಿದು ನನಗೆ ಆಶ್ಚರ್ಯ ಆಯಿತು. ನಿಮಗೊಂದು ಪ್ರತ್ಯೇಕವಾದ ಹುಟ್ಟದೂರು ಇದೆ ಅನ್ನೋದು ಕೂಡ ನನ್ನ ಕಲ್ಪನೆಗೂ ಕೂಡ ಬಂದಿರಲಿಲ್ಲ. ನೀವು ಆ ಬಗ್ಗೆ ಹೇಳಿರಲಿಲ್ಲ. ನನಗೂ ಒಬ್ಬ ತಾಯಿ ಕಡೆಯಿಂದ ಅಜ್ಜ ಇದ್ದಾನೆ ಅಂತ ನೀವು ಹೇಳಿರಲಿಲ್ಲ. ಅವರು ನನ್ನ ಕಲ್ಪನೆಗೆ ಸ್ಪಷ್ಟವಾಗಿ ಬಂದಿರಲಿಲ್ಲ. ಮಗಳು ಬೇರೆ ಧರ್ಮಕ್ಕೆ ಹೋದಳು ಅಂತ ಕೋಪವನ್ನು ಅವರು ಸಾಯೋ ತನಕ ಸಾಧಿಸಿದ್ದಾರೆ ಅಂತ ಈಗ ನಂಗೆ ಅರ್ಥ ಆಗ್ತಾ ಇದೆ. ಹಿಂದೂಗಳು ತುಂಬ ಸಂಕುಚಿತ ಅಮ್ಮ. ಅನ್ಯ ಧರ್ಮೀಯರನ್ನು ಕೀಳೆಂದು ಭಾವಿಸುತ್ತಾರೆ. ವಿಗ್ರಹಾರಾಧಕ ಜನಾಂಗದವರು ಅಂತ ನನ್ನ ಅಜ್ಜ ಅಜ್ಜಿ ಹೇಳ್ತಿದ್ದು ಈಗ ನೆನಪಿಗೆ ಬರ್ತಾ ಇದೆ. ಹುಟ್ಟಿದ ಊರಿನ ಹಾಗೇನೆ ಹುಟ್ಟಿದ ಧರ್ಮ ಕೂಡ ನಿಮ್ಮನ್ನು ಮತ್ತೆ ಆಕರ್ಷಣೆ ಮಾಡ್ತಾ ಇರಬಹುದು ಅಂತ ಕಾಣುತ್ತೆ. ನನಗಾಗ್ತಿರೋ ಕಷ್ಟ ಅಂದರೆ ನಿಮಗೆ ಫೋನ್ ಮಾಡೋಕ್ಕೆ ಸಾಧ್ಯ ಆಗದೆ ಇರೋದು. 2 ವರ್ಷ ಅಮೇರಿಕದಲ್ಲಿದ್ದು ಟೆಲಿಫೋನ್ ಅಭ್ಯಾಸ ಆದಮೇಲೆ ಕಾಗದ ಬರೆಯೋದು ಕಷ್ಟದ ಕೆಲಸ ಆಗಿದೆ ನನಗೆ. ಅಲ್ಲದೆ ಈ ಅರಬ್ ದೇಶಗಳಲ್ಲಿ ಹೊರಗಡೆ ಹೋಗೋ ಮತ್ತು ಒಳಗೆ ಬರೋ ಕೆಲವು ಆಯ್ದ ಕಾಗದ ಪತ್ರಗಳನ್ನು ಸೆನ್ಸಾರ್ ಮಾಡ್ತಾರೆ. ನಮ್ಮ ಕಾಗದ ಸೆನ್ಸಾರ್ ಆಗುತ್ತೆ ಅಂತ ಗೊತ್ತಿರಬೇಕಾದ್ರೆ ಮುಕ್ತವಾಗಿ ಮನಸ್ಸಿಗೆ ಅನಿಸಿದ್ದನ್ನು ಹೇಗೆ ಬರೆಯೋದು ಹೇಳು?
ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಶಬ್ದವನ್ನು ಕೂಡ ಸೆನ್ಸಾರ್ ಅಧಿಕಾರಿ ಹೇಗೆ ಅರ್ಥ ಮಾಡ್ಕೊಳ್ತಾನೆ ಅನ್ನೋ ಎಚ್ಚರದ ಕಡೆನೇ ಗಮನ ಇರುತ್ತೆ. ಹಾಗಾಗಿ ಮನಸ್ಸಿನಿಂದ ವಾಕ್ಯ ರಚನೆ ಆಗೋದು ಕಷ್ಟ. ಆದ್ದರಿಂದ ಫೋನ್ ಮಾಡೋದೇ ಹೆಚ್ಚು ಅನುಕೂಲ ಅನಿಸುತ್ತೆ. ನಿಮ್ಮ ಮಗನ ಮೇಲಿನ ಪ್ರೀತಿಗೋಸ್ಕರ ಆದರೂ ನೀವು ಬೆಂಗಳೂರಲ್ಲಿ ಇರಿ ಅಮ್ಮ, ನನಗೆ ಬೇಕಾದಾಗ ಫೋನ್ ಮಾಡಬಹುದು. ಈ ಕಾಗದವನ್ನು ಇಲ್ಲಿಂದ ರಜೆಯಲ್ಲಿ ಇಂಡಿಯಾಕ್ಕೆ ಹೋಗೋ ನನ್ನ ಸ್ನೇಹಿತರಾದ ಲಕ್ನೋದ ಜನಾಬ್ ಶಬೀರ್ ಖಾನ್ ಅವ್ರ ಕೈಲಿ ಕೊಟ್ಟಿದ್ದೀನಿ. ಇಂಡಿಯಾಕ್ಕೆ ಹೋದ್ಮೇಲೆ ಸ್ಟಾಂಪ್ ಹಚ್ಚಿ ಅಂಚೆ ಡಬ್ಬಕ್ಕೆ ಹಾಕಿ ಅಂತ ಕೇಳ್ಕೊಂಡಿದ್ದೀನಿ. ಹಾಗಾಗಿ ಇದನ್ನೆಲ್ಲ ಮುಕ್ತವಾಗಿ ಬರೆದಿದ್ದೀನಿ. ಅರಬ್ ಪ್ರಪಂಚದಲ್ಲಿ ಅತ್ಯಂತ ಸಂಪ್ರದಾಯ ನಿಷ್ಠ ದೇಶ ಈ ಸೌದಿ. ಪೂಜ್ಯ ಪ್ರವಾದಿಗಳು ಹುಟ್ಟಿ ಬೆಳೆದು ಇಸ್ಲಾಮನ್ನು ಸ್ಥಾಪಿಸಿದ ದೇಶ ಇದು. ಹಜ್ ಯಾತ್ರೆಯ ಪುಣ್ಯಸ್ಥಳ ಕೂಡ ಇದೇನೆ. ನಮ್ಮ ಧರ್ಮದ ತತ್ವಗಳನ್ನೆಲ್ಲ ಇಲ್ಲಿ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾರೆ. ನೇರವಾಗಿ ಅಮೆರಿಕದಿಂದ ಇಲ್ಲಿಗೆ ಬಂದ ತಕ್ಷಣ ನನಗೆ ಇದೊಂದು ಸ್ವಾತಂತ್ರ್ಯಹೀನ ದೇಶ, ಉಸಿರು ಕಟ್ಟಿಸೋ ಸಮಾಜ ಅಂತ ಅನ್ನಿಸ್ತು. ನನಗೆ ಹಾಗೇನೆ ಅನಿಸಿದ್ದು. ಅಮೇರಿಕದಲ್ಲಿ, ಅದರಲ್ಲೂ ಪೆಟ್ರೋಕೆಮಿಕಲ್ಸ್ ವಿಷಯದಲ್ಲಿ, ಅದರಲ್ಲೂ ಟೆಕ್ಸಾಸ್ ವಿಶ್ವವಿದ್ಯಾನಿಲಯದಲ್ಲಿ MS ಮಾಡಿದ್ದರಿಂದ ನನಗೆ ಏಷ್ಯಾದಲ್ಲಿ ಓದ್ದವ್ರಿಗಿಂತಲೂ 2 ಪಟ್ಟು ಸಂಬಳ ಕೊಡ್ತಾರೆ. ಮುಸ್ಲಿಂ ಆಗಿರೋದ್ರಿಂದ ಆಯ್ಕೆನಲ್ಲೂ ಆದ್ಯತೆ ಕೊಟ್ಟರು. ಕೈ ತುಂಬ ಸಂಬಳ ಕೊಡ್ತಾರೆ, ತೆರಿಗೆ ಇಲ್ಲ. ಈ ದೇಶದ ಬಜಾರ್ನಲ್ಲಿ ಪದಾರ್ಥಗಳ ಸಮೃದ್ಧಿ ಪ್ರಪಂಚದ ಬೇರೆ ಯಾವ ದೇಶದ ಬಜಾರಲ್ಲೂ ಇಲ್ಲ ಅಮ್ಮ. ಅಮೇರಿಕದ ಪೇಟೆಯಲ್ಲೂ ಕೂಡ ಇಲ್ಲ ಅನ್ಸುತ್ತೆ. ಹಣ್ಣು, ತರಕಾರಿ, ದಿನಸಿ, ಧಾನ್ಯ, ಇತರ ಆಹಾರ ಪದಾರ್ಥಗಳು, ಬಟ್ಟೆ, ಬರೆ, ಎಲೆಕ್ಟ್ರಾನಿಕ್ ವಸ್ತುಗಳು, ಗೃಹೋಪಯೋಗಿ ಮಾಲುಗಳು, ಬೆಳ್ಳಿ, ಬಂಗಾರ, ವಜ್ರ, ವೈಢೂರ್ಯ, ಹೀಗೆ ಪ್ರಪಂಚದ ಅತ್ಯುತ್ತಮ ವಸ್ತುಗಳನ್ನೆಲ್ಲವನ್ನೂ ಇಲ್ಲಿ ಅನಿರ್ಬಂಧಿತವಾಗಿ ತರಿಸ್ತಾರೆ, ಮಾರ್ತಾರೆ. ಜೊತೆಗೆ ಬೆಲೆನೂ ಕಡಿಮೆ, ಸುಂಕದ ದುಬಾರಿ ಹಾವಳಿನೂ ಇಲ್ಲಿ ಇಲ್ಲ. ಇತರ ಸ್ವತಂತ್ರ ಎನಿಸ್ಕೊಳ್ತಿರೋ ದೇಶಗಳಲ್ಲಿ ಕಳವು, ಮೋಸ, ಹಾದ್ರ ಮೊದಲಾದ ಅಪರಾಧಗಳಿರುತ್ತವಲ್ವ, ಇಲ್ಲಿ ಅದೆಲ್ಲ ತುಂಬ ಅಪರೂಪ. ಅಂಗಡಿಗಳಲ್ಲಿ 24, 26 ಕ್ಯಾರೆಟ್ನ ಹೊಳೆಯೋ ಹಳದಿ ಚಿನ್ನದ ಸರ, ಬಳೆ ಮೊದಲಾದ ಆಭರಣಗಳನ್ನು ಜೋತ್ ಹಾಕಿರ್ತಾರೆ. ಅವಕ್ಕೆ ಗಾಜಿನ ಮುಚ್ಚಳ ಕೂಡ ಇರೋದಿಲ್ಲ ಅಮ್ಮ. ಜಹರ್, ಅಸರ್, ಮಗ್ರಿ ನಮಾಜುಗಳ ಆದಾನ್ ಕೇಳಿದ ತಕ್ಷಣ ವ್ಯಾಪಾರಿಗಳು ಅಂಗಡಿಯನ್ನು ಮುಚ್ಚೋಲ್ಲ, ಹಾಗೆ ಬಿಟ್ಬಿಟ್ಟು ಹತ್ತಿರ ಇರೋ ಮಸೀದಿ ಕಡೆ ಓಡ್ಬಿಡ್ತಾರೆ. ಯಾವ ಅಂಗಡಿಯಲ್ಲೂ ಒಂದು ಎಳೆ ಕೂಡ ಕಳವಾಗೋದಿಲ್ಲ. ನಿಮ್ಗೆ ಆಶ್ಚರ್ಯ ಅನ್ಸುತ್ತಾ? ಕಳುವು ಮಾಡಿದವನನ್ನ ತಕ್ಷಣ ಪತ್ತೆನೂ ಮಾಡಿಬಿಡ್ತಾರೆ, ಕೈ ಕತ್ತರಿಸಾಕ್ಬಿಡ್ತಾರೆ. ಮುಲಾಜೆ ಇಲ್ಲ, ಮತ್ತೆ ವಿಳಂಬನೇ ಇಲ್ಲ. ಶರೀಯತ್ ನ್ಯಾಯ ವಿತರಣೆ ಮಾಡುತ್ತೆ. ಕೋರ್ಟು, ವಕೀಲರು, ವಿಳಂಬತಂತ್ರ, ಅಪೀಲು, ಸಂಶಯದ ಲಾಭ ಮೊದಲಾದ ಮೂರ್ಖತನಗಳು ಇಲ್ಲಿಲ್ಲ. ಕೊಲೆ ಮಾಡಿದವ್ರಿಗೂ ಕೂಡ ಅಷ್ಟೇನೆ, ಜೊತೆಗೆ ಹಾದರ ಅತ್ಯಾಚಾರ ಮಾಡಿದವ್ರಿಗೂ ಅಷ್ಟೇನೆ. ಹಿಡಿದು ಶಿಕ್ಷೆ ವಿಧಿಸ್ತಾರೆ. ಶುಕ್ರವಾರ ಮಧ್ಯಾಹ್ನದ ನಮಾಜ್ ಆದ್ಮೇಲೆ ಮಸೀದಿ ಹೊರಗೆ ನಿಲ್ಲಿಸ್ತಾರೆ, ಕಲ್ಲು ಹೊಡೆದು ಹೊಡೆದು ಸಾಯಿಸ್ಬಿಡ್ತಾರೆ. ಸಮಾಜ ಸ್ವಾಸ್ಥ್ಯವಾಗಿರ್ಬೇಕು ಅಂದ್ರೆ ಇಂತಹ ಕಠಿಣ ನಿಯಮ ಅನುಷ್ಠಾನಗಳು ಅಗತ್ಯ ಅನ್ನೋದು ಇದರಿಂದನೇ ರುಜುವಾತು ಆಗುತ್ತೆ ಅಮ್ಮ.
ಅಮ್ಮ, ನೀವು ಆಭರಣವನ್ನು ಹಾಕ್ಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತು. ಕೊರಳಿಗೆ ಒಂದು ಸರ, ಕೈಗೊಂದು ಬಳೆ ಕೂಡ ಹಾಕೋದಿಲ್ಲ. ಪಾರ್ಟಿಗೆ ಹೋಗುವಾಗ ಮಾತ್ರ ಹಾಕ್ತೀರಾ. ಇಲ್ಲಿ ಪೇಟೆ ಬೀದಿಯಲ್ಲಿ ತಿರುಗಾಡ್ಬೇಕಾದ್ರೆ ಪೇಟೆಯಲ್ಲಿ ತಿರುಗಾಡೋದಲ್ಲದೆ ಇಲ್ಲಿ ನಂಗೆ ಬೇರೆ ಮನೋರಂಜನೆ ಇಲ್ಲ. ಹಾಗಾಗಿ ಹೋಗ್ತಾ ಇರ್ಬೇಕಾದ್ರೆ ರಾಶಿ ರಾಶಿ ಚಿನ್ನದ ಬಡಗೆಗಳು ಕಣ್ಣಿಗೆ ಬೀಳುತ್ತವೆ. ನಿಮ್ಗೆ ಏನಾದರೂ ಕೊಂಡ್ಕೊಂಬರ್ಬೇಕು ಅಂತ ಅನ್ಸುತ್ತೆ. ಚಿನ್ನ ಇಂಡಿಯಾದಲ್ಲಿ ಸಿಕ್ಕಲ್ಲ ಅಂತಲ್ಲ, ಇಲ್ಲಿ ಸಿಕ್ಕೋ ಶುದ್ಧಿಯ ಬಂಗಾರ ಅಲ್ಲಿ ದೊರೆಯೋದಿಲ್ಲ. ನಿಮ್ಮ ಕೈ ಬಳೆಯ ಸುತ್ತಳತೆಯನ್ನು ಸೆಂಟಿಮೀಟ್ರಲ್ಲಿ ನನಗೆ ಬರೆದು ಕಳಿಸಿ, ನಾನು ಊರಿಗೆ ಬರುವಾಗ ತರ್ತೀನಿ. ಇಲ್ಲಿ ಅಗ್ಗವಾಗಿದ್ರೂ ಕೂಡ ಇಂಡಿಯಾಕ್ಕೆ ಬಂದ ಮೇಲೆ ಸುಂಕದವರು ಎಪರ ತಪರ ಸುಂಕ ಹಾಕೇ ಹಾಕ್ತಾರೆ, ಒಂದಿಷ್ಟು ಲಂಚ ಕೊಟ್ಟರೆ ಬಿಟ್ಟು ಬಿಡ್ತಾರೆ ಅಂತ ನನ್ನ ಹಾಗೆ ಇಲ್ಲಿ ಕೆಲಸ ಮಾಡೋ ಇಂಡಿಯಾದವರೆಲ್ಲರೂ ಹೇಳ್ತಾರೆ. ಸುಂಕ ಕೊಟ್ಟರು ಕೂಡ ಅಲ್ಲಿಗಿಂತ ಇದು ಸ್ವಲ್ಪ ಅಗ್ಗನೇ ಆಗತ್ತೆ ಅಂತ ಹೇಳೆಲ್ಲ ಬರೆದಿರ್ತಾನೆ. ಕಾಗದದ ಒಳಧ್ವನಿಯನ್ನ ಅವಳು ಗ್ರಹಿಸ್ಕೊಂತಾಳೆ. ಅಮೀರ್ನ ತಂದೆ ತಾಯಿಯರಿಂದ ಪ್ರತ್ಯೇಕವಾಗಿ ಬಾಡಿಗೆ ಫ್ಲಾಟ್ ಹಿಡಿದು ಬಂದಿದ್ದೇನೋ ಆಗಿರುತ್ತೆ. ತಿಂಡಿ ಅಡುಗೆಗಳ ಜೊತೆಗೆ ಮಗು ನಜೀರ್ನನ್ನ ನೋಡ್ಕೊಳ್ಳೋದು ಸೇರಿದ ಹಾಗೆ ಗೊತ್ತು ಮಾಡಿಕೊಂಡಿದ್ದ ಅಮೀನಾ ಎಷ್ಟಾದರೂ ವಿದ್ಯೆ ಇಲ್ಲದ ಕಾರ್ಮಿಕ ವರ್ಗದ ಹೆಂಗಸಾಗಿರ್ತಾಳೆ. ಇವರಿಬ್ರು ಒಂದೊಂದು ಲೊಕೇಶನ್ಗಳಲ್ಲಿ ಶೂಟಿಂಗಿಗೆ ಅಂತ ಹೋದಾಗ ಅವಳು ಅಳೋ ಮಗುವನ್ನು ಹತೋಟಿ ಮಾಡೋಕ್ಕೆ ಗದರಿಸ್ತಿರ್ತಾಳೆ, ಜಿಗಡ್ತಿರ್ತಾಳೆ, ಹೊಡಿತಿರ್ತಾಳೆ. ಆದರೆ ಇವ್ರಿಗೆ ಬೇರೆ ದಾರಿ ಇಲ್ಲ. ಅಮೀರ್ ತನ್ನ ತಾಯಿ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ರಾತ್ರಿ ಹಿಂತಿರ್ಕೋಬೇಕಾದ್ರೆ ಕರ್ಕೊಂಡ್ಬರ್ತಾ ಇರ್ತಾ ಇದ್ದ. ಅವ್ರಿಗೂ ಕೂಡ ಮೊಮ್ಮಗುನ ಮೇಲೆ ಪ್ರೀತಿ. ಮಗು ಅಜ್ಜ ಅಜ್ಜಿಯರಿಗೆ ಸಹಜವಾಗಿ ಹೊಂದ್ಕೊಳ್ಳುತ್ತೆ. ಮುದ್ದು ಮಾಡೋವ್ರ ಮೇಲೇನೆ ಮಕ್ಕಳಿಗೆ ಹೆಚ್ಚು ಪ್ರೀತಿ ಇರುತ್ತೆ, ಅವ್ರ ಮಾತಿಗೆ ಹೆಚ್ಚು ಬೆಲೆ ಕೊಡುತ್ತವೆ. ಇವರಿಬ್ಬರು ಪ್ರಗತಿಪರರಾಗಿ ನಾಟಕದ ಮುಖಾಂತರ, ಸಿನಿಮಾದ ಮುಖಾಂತರ ಕ್ರಾಂತಿ ಮಾಡೋ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದಾಗ ಇವ್ರ ಮಗು ಅಜ್ಜ ಅಜ್ಜಿಯರ ಸಂಪ್ರದಾಯವನ್ನ ಮೈಗೂಡಿಸ್ಕೊಂಡು ಬೆಳೀತಾ ಇರುತ್ತೆ. ಬೆಳೆದ ಹಾಗೆಲ್ಲ ಅದಕ್ಕೆ ಅಪ್ಪ ಅಮ್ಮಂದಿರ ಮನೋಭಾವ ಬೇರೆ ಅನ್ನೋದು ಅರ್ಥ ಆಗುತ್ತೆ. ಅಪ್ಪ ಅಮ್ಮಂದಿರ ಹತ್ರ ಅವ್ರಿಗೆ ತಕ್ಕಂತೆ ಇರ್ತಿರುತ್ತೆ, ಅಜ್ಜ ಅಜ್ಜಿಯರ ಹತ್ರ ಅವ್ರಿಗೆ ಹಿತ ಆಗೋಗಿ ನಡ್ಕೊಳ್ಳೋದು ಕೂಡ ಕಲ್ತ್ಕೊಳ್ಳುತ್ತೆ. ಅಜ್ಜ ಅಜ್ಜಿ ಸಾಯೋ ತನಕ ಇದೆಲ್ಲ ಇವ್ರಿಗೆ ಅರ್ಥನೇ ಆಗೋದಿಲ್ಲ, ಈಕೆಗಂತೂ ಅರ್ಥವೇ ಆಗೋದಿಲ್ಲ. ಅಮೀರ್ ಗೊತ್ತಿರುತ್ತೆ, ಆದರೂ ಅವನು ಹೇಳೋದಿಲ್ಲ, ಅಥವಾ ಅವನಿಗೆ ಇದೇನು ದೊಡ್ಡ ಊನ ಅಂತ ಕೂಡ ಅನ್ಸಲ್ವೇನೋ ಗೊತ್ತಿಲ್ಲ. ಇವನಿಗೆ ತಾಯಿ ಕಡೆ ಅಜ್ಜ ಇದ್ದಾನೆ ಅಂತೂ ಕೂಡ ನಾವು ಹೇಳಿರ್ಲಿಲ್ವಲ್ವಾ, ಅದು ನನ್ನ ಕಲ್ಪನೆಗೂ ಬಂದಿರ್ಲಿಲ್ವಲ್ಲ. ಹಿಂದೂಗಳು ತುಂಬ ಸಂಕುಚಿತರು, ಅನ್ಯ ಧರ್ಮೀಯರನ್ನು ಕೇಳುವಂತ ಭಾವಿಸೋ ವಿಗ್ರಹಾರಾಧಕ ಜನಾಂಗದವರು ಅಂತ ಹೇಳ್ಬಿಟ್ಟು ಈ ಮೊಮ್ಮಗನಿಗೆ ಕಲಿಸ್ತಿದ್ದ ಅಜ್ಜ ಅಜ್ಜಿಯರು ತನ್ನ ಕಡೆ ತಾಯಿ ಕಡೆ ಅಜ್ಜ ಇದ್ದಾನೆ ಅಂತ ಯಾಕೆ ಹೇಳಿಲ್ಲ, ನನಗೇನು ಗೊತ್ತೇ ಇರ್ಲಿಲ್ವಲ್ಲ ಅಂತ ಬರ್ತಿದ್ದಾನಲ್ಲ ಪಾಪ ಅವನು ಅಂತ ಹೀಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ಕೊತಾಳೆ. ಅವನು ಯಾವಾಗಲೂ ಎಲ್ಲವನ್ನೂ ನಿಜವಾಗಿ ಹೇಳೋದಿಲ್ಲ ಅನ್ನೋ ಗ್ರಹಿಕೆನೂ ಇವಳಿಗೆ ನೆನಪಾಗುತ್ತೆ. ಆದರೂ ಕೂಡ ಮಗನಿಂದ ಪತ್ರ ಬಂತಲ್ಲ ಅನ್ನೋ ಒಂದು ಸಂತೋಷ ಅವಳಲ್ಲಿ ತುಂಬಿಕೊಳ್ಳುತ್ತೆ.
ಒಂದಿನ ಬೆಳಗ್ಗೆ ಇವಳು ತೋಟ ಹೊಲ ಗದ್ದೆಗಳನ್ನು ಸುತ್ತ ಹಾಕ್ಕೊಂಡು ಬರ್ತಾ ಇರ್ತಾಳೆ. ಮನೆ ಮುಂದೆ ಒಂದು ಮೋಟ್ರ್ ಬೈಕ್ ನಿಂತಿದ್ದು ದೂರದಿಂದ ಕಾಣಿಸುತ್ತೆ. ಯಾರಿರಬಹುದು ಅನ್ನೋ ಒಂದು ಕುತೂಹಲದಿಂದ ಹತ್ರ ಬರ್ತಾಳೆ. ಜಗಲಿ ಮೇಲೆ ಕೂತಿದ್ದು ಇವಳನ್ನು ಕಂಡು ಎದ್ದು ನಿಂತ ಇಬ್ಬರಲ್ಲಿ ಒಬ್ಬ ಜಲೀಲ್ ಆಗಿರ್ತಾನೆ. ಸಾಧಾರಣವಾಗಿ ಅಮೀರನ ಚಿತ್ರಗಳಲ್ಲಿ ಸಹಾಯಕನಾಗಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಸಲಾಂ ಅಲೇಕುಂ ಅಂತ ಹೇಳ್ತಾನೆ. ಇನ್ನೊಬ್ಬನನ್ನ ರಘು ಕ್ಯಾಮ್ರಾಮನನ್ನ ಎರಡನೇ ಅಸಿಸ್ಟೆಂಟ್ ಅಂತೇಳಿ ಪರಿಚಯ ಮಾಡಿಸ್ತಾನೆ. ತನ್ನ ಜೇಬಿನಿಂದ ತೆಗೆದು ಒಂದು ಲಕೋಟೆಯನ್ನು ಮುಂದೆ ಹಿಡಿತಾನೆ. ಮೇಲೆ ಬರೆದಿದ್ದ ತನ್ನ ಹೆಸರಿನ ಅಕ್ಷರದಿಂದಲೇ ಅದು ಅಮೀರ್ ಬರೆದ ಪತ್ರ ಅಂತ ಈಕೆಗೆ ಅರ್ಥವಾಗತ್ತೆ. ಅವ್ರಿಗೂ ತಿಂಡಿ ಮಾಡೋ ಹಾಗೆ ಲಕ್ಷ್ಮಣನಿಗೆ ಹೇಳ್ತಾಳೆ. ಅವಳು ತನ್ನ ಅಧ್ಯಯನದ ಕೋಣೆಗೆ ಹೋಗ್ತಾಳೆ, ಲಗೋಟೆಯನ್ನ ಹೊಡಿತಾಳೆ. ಇವರಿಬ್ಬರು ಭೇಟಿಯಾಗಿ 2 ತಿಂಗಳಾಗಿರುತ್ತೆ ಗಂಡ ಹೆಂಡತಿ. ಅಮೀರ್ ಏನಾದರೂ ಪ್ರೇಮ ಪತ್ರ ಬರೆದಿರಬಹುದಾ ಅನ್ನೋ ಒಂದು ಮಧುರ ಕುತೂಹಲದಿಂದ ಕಾಗದವನ್ನು ಬಿಡಿಸ್ತಾಳೆ. ಅವನಿಗೆ ಸರಿಯಾಗಿ ಕನ್ನಡ ಬರೆಯೋಕ್ಕೆ ಬರೋದಿಲ್ಲ, ಓದ್ತಾನೆ. ಯಾಕೆಂದ್ರೆ ಅವನು ಕಲ್ತಿದ್ದು ಉರ್ದು ಶಾಲೆಯಲ್ಲಿ. ಇವಳು ಕೂಡ ಉರ್ದು ಕಲಿಯೋಕ್ಕೆ ಪ್ರಯತ್ನ ಮಾಡಿರ್ತಾಳೆ, ಆದರೆ ಕೈ ಬರಹವನ್ನು ಓದೋಷ್ಟು ಸಲೀಸಾಗಿ ಇವಳಿಗೆ ಅದು ಬರೋದಿಲ್ಲ. ಹಾಗಾಗಿ ಅವರಿಬ್ಬರು ಪರಸ್ಪರ ಬರೀತಾ ಇದ್ದಿದ್ದು ಇಂಗ್ಲೀಷ್ನಲ್ಲಿ. ಈಗಲೂ ಕೂಡ ಬರೆದಿರ್ತಾನೆ, ಡಿಯರ್ ಬೇಬಿ, ನಿನ್ನ ಮೇಲೆ ಬೇಜಾರಿಲ್ಲ ಅನ್ನೋ ಸುಳ್ಳು ಮಾತನ್ನ ನಾನು ಬರೆಯೋದಿಲ್ಲ, ಆದರೆ ಬೇಸರ ತೋರಿಸೋಷ್ಟು ವ್ಯವಧಾನವಿಲ್ಲದಷ್ಟು ನಾನು ಬಿಸಿಯಾಗ್ಬಿಟ್ಟಿದ್ದೀನಿ. ಸರಿ, ಅದಿರಲಿ. ಅಕ್ಬರ್ ಮಹಾನ್, ರಾಷ್ಟ್ರವೀರ ಟಿಪ್ಪು ಈ 2 ನಾಟಕಗಳನ್ನು ಸಿದ್ಧಪಡಿಸಿ ಆಡಿಸೋದು ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯ, ಮುಖ್ಯವಾದ ಕಾಲೇಜು, ಎಲ್ಲ ಶಿಕ್ಷಕರ ತರಬೇತಿ ಕಾಲೇಜುಗಳಿಂದ ನಾಟಕ ಕಲೆಯಲ್ಲಿ ಆಸಕ್ತಿ ಇರೋ ನಿರ್ದೇಶಕರು, ನಟನಟಿಯರನ್ನು ಕರೆಸಿ ಅವರಿಗೆಲ್ಲ ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ಈ ನಾಟಕವನ್ನು ಕಲಿಸೋ ತರಬೇತಿ ಕೊಡಬೇಕಾಗಿದೆ. ಇವುಗಳ ಸ್ಕ್ರಿಪ್ಟನ್ನು ತಯಾರಿಸಿ ನಿರ್ದೇಶನವನ್ನು ಮಾಡಿ ಅಂತ ಸರ್ಕಾರ ನನಗೆ ಹೇಳಿದೆ. ಹಂಪಿ ಸಾಕ್ಷ್ಯಚಿತ್ರ ಮುಗಿದ ತಕ್ಷಣ ಗೋಲ್ ಗುಂಬಜು, ಸಾರನಾಥ, ನಳಂದ, ತಾಜ್ ಮಹಲ್ಗಳ ಸಾಕ್ಷ್ಯಚಿತ್ರವನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ನನ್ನನ್ನು ಆಹ್ವಾನಿಸಿದೆ. ಇವುಗಳ ಮಧ್ಯೆ ಈ ನಾಟಕದ ಜವಾಬ್ದಾರಿ ಹೊರೋಕ್ಕೆ ನನಗೆ ಸಾಧ್ಯ ಇಲ್ಲ. ಈಗ ನಾವಿಬ್ರು ಹಿಂದೆ ನಾಟಕ ಆಡ್ತಿದ್ದನ್ನ ಎಷ್ಟೋ ನಾಟಕ ಪ್ರೇಮಿಗಳು ಈಗಲೂ ನೆನೆಸ್ಕೊಂತಾರೆ. ಈಗಲೂ ಜೊತೆಯಲ್ಲಿ ಮಾಡಿದ್ರೆ ಚೆನ್ನ, ಆದರೆ ನನಗೆ ವ್ಯವಧಾನ ಇಲ್ಲ. ನೀನು ಜವಾಬ್ದಾರಿ ವಹಿಸ್ಕೊಂಡು ಈ 2 ನಾಟಕಗಳ ಸ್ಕ್ರಿಪ್ಟ್ ಬರೆದು ನಿರ್ದೇಶಿಸು. ಪ್ರಮುಖ ವಿದ್ಯಾಸಂಸ್ಥೆಗಳ ನಾಟಕಾಸಕ್ತರಿಗೆ ನಿರ್ದೇಶಿಸುವ ತರಬೇತಿಯನ್ನು ನೀನೇ ಕೊಡು. ಸರ್ಕಾರನೇ ಆಸಕ್ತಿ ವಹಿಸಿ ಮಾಡ್ತಾ ಇರೋ ಕಾರ್ಯಯೋಜನೆ ಇದು, ಹಾಗಾಗಿ ಸಾಕಷ್ಟು ಹಣನೂ ಸಿಕ್ಕತ್ತೆ. ತಡ ಮಾಡದೆ ನೀನು ಬೆಂಗಳೂರಿಗೆ ಬಾ, ಪ್ರೊಫೆಸರ್ ಶಾಸ್ತ್ರಿಗಳನ್ನ ಕಾಣು.
ಅಂತ ಬರೆದಿರುತ್ತೆ. ಇವಳಿಗೆ ಒಂದು ರೀತಿಯ ಉತ್ಸಾಹ ಉಂಟಾಗುತ್ತೆ, ಉದ್ವಿಗ್ನತೆಯೂ ಆಗತ್ತೆ. ಏಕೆಂದರೆ ಇತ್ತೀಚೆಗೆ ಸಿನಿಮಾ ಕೆಲಸಗಳಲ್ಲಿ ತೊಡಗಿ ತೊಡಗಿ ನಾಟಕದ ಸಂಪರ್ಕ ಬಿಟ್ಟು ಹೋಗಿರುತ್ತೆ. ಬೆಂಗಳೂರಲ್ಲಿ ಬೇರೆ ಬೇರೆ ತಂಡಗಳು ನಾಟಕ ಮಾಡಿದರೂ ಕೂಡ ಹೋಗಿ ನೋಡೋಕ್ಕೆ ಬಿಡುವು ಇರ್ತಾ ಇರೋದಿಲ್ಲ. ಎಷ್ಟು ದಿನ ಹಿಡಿಬಹುದು ಎರಡು ನಾಟಕ ಸಿದ್ಧ ಮಾಡಿಕೊಡ್ಸೋಕ್ಕೆ? ಅಲ್ಲಿ ತನಕ ಇತಿಹಾಸದ ಅಧ್ಯಯನವನ್ನು ಪೂರ್ತಿ ನಿಲ್ಲಿಸೋ ಅಗತ್ಯನೇ ಇಲ್ಲ. ಜೊತೆಯಲ್ಲಿ ಇದನ್ನು ಮಾಡೋಕ್ಕೆ ಸಾಧ್ಯನಾ? ಇರಲಿ, ಒಂದ್ಸಲ ಬೆಂಗಳೂರಿಗೆ ಹೋಗಿ ಬಂದಂಗಾಗತ್ತೆ, ಜೊತೆಗೆ ಅಮೀರ್ ಜೊತೆಗೆ ಒಂದು ರಾತ್ರಿನೂ ಕಳಿಬಹುದು, ವ್ಯಗ್ರವಾಗಿರೋ ಇಬ್ಬರ ಮನಸ್ಸು ಸಮಾಧಾನಕ್ಕೆ ತಿರುಗುತ್ತೆ ಅಂತ ಅವಳ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಪ್ರೊಫೆಸರ್ ಶಾಸ್ತ್ರಿಗಳನ್ನ ಕಾಣ್ತಾಳೆ, ಅವ್ರಿಗೂ ಖುಷಿ ಆಗುತ್ತೆ. ನೋಡು, ಈ ಸ್ಕೀಮ್ನ ನನ್ನ ಸಲಹೆ ಮೇಲೇನೆ ಸರ್ಕಾರ ಕೈಗೊಂಡಿರೋದು, ಬೇಕಾದಷ್ಟು ಫಂಡ್ ಕೊಡೋಕ್ಕೆ ಅದು ಸಿದ್ಧವಾಗಿದೆ. ದೇಶದಲ್ಲಿ ಹಬ್ಬುತ್ತಿರೋ ಮತೀಯ ಕ್ಯಾನ್ಸರ್ಗೆ ಕಲೆ ಮತ್ತು ಕಲಾವಿದರಿಂದಲೇ ಚಿಕಿತ್ಸೆ ಆಗಬೇಕು ಅನ್ನೋ ನನ್ನ ಸಲಹೆ, ಅದರ ಮಹತ್ವ ಮಂತ್ರಿಗಳಿಗೆಲ್ಲ, ಅದರಲ್ಲೂ CMಗೂ ಕೂಡ ಅರ್ಥ ಆಗಿದೆ. ನೀನು ಶ್ರದ್ಧೆಯಿಂದ ಮಾಡು ಅಂತ ಇವಳು ಬೆನ್ತಟ್ತಾರೆ. ಆ ಸಮಯದಲ್ಲಿ ಅಮೀರ್ ಊರಲ್ಲೇ ಇರ್ತಾನೆ. ಆದರೆ ಇವಳ ಮೇಲೆ ಗುರುಗುಡ್ತಿರ್ತಾನೆ. ನನಗೆ ರಾತ್ರಿ ಇದೆ, ಶೂಟಿಂಗ್ ಇದೆ, ನಾನು ಹೋಗಬೇಕು ಅಂತ ಅಂತಿರ್ತಾನೆ. ಸರಿಯಾಗಿ ಯೋಚನೆ ಮಾಡದೆ ಸುಳ್ಳು ಹೇಳಿದ್ರೆ ಸಿಕ್ಕಾಕೋತೀನಿ, ನಿನ್ನ ಪರ್ವೆ ನಿನಗಿಲ್ಲ ನೋಡು. ಸಾಕ್ಷ್ಯಚಿತ್ರ ಶೂಟಿಂಗು ಬೆಂಗಳೂರು ಸ್ಟುಡಿಯೋದಲ್ಲಿ ನಡೆಯೋಲ್ಲ ಅಂತ ನಿನಗೂ ಗೊತ್ತಿಲ್ವಾ? ಸುಳ್ಳು ಹೇಳ್ತಾ ಇದೆಯಲ್ಲ, ಹೆಂಡತಿ ಹುಡುಕೊಂಡು ಬಂದಿರುವಾಗ ರೂಪ ಹಾಕ್ತಾ ಇದೆಯಾ? ಅದು ಮುಸ್ಲಿಂ ಗಂಡನ ವಿಶೇಷ ಅಧಿಕಾರ ಅಂತ ನೀನು ಅಂದ್ಕೊಂಡಿದೆಯೋ ಹೇಗೆ? ಅಥವಾ ಮುಪ್ಪು ಬಂದಿದೆ ಅದನ್ನು ಮುಚ್ಕೊಳ್ಳೋಕೆ ಕೋಪದ ಪರದೆ ಹಾಕ್ಕೋತಿದೀಯಾ ಅಂತ ಕೀಟ್ಲೆ ಮಾಡ್ತಾಳೆ. ಅವನನ್ನು ಸಮಾಧಾನದ ದಾರಿಗೆ ತರ್ತಾಳೆ. ಪ್ರೊಫೆಸರ್ ಶಾಸ್ತ್ರಿಗಳನ್ನ ನೋಡಿಕೊಂಡು ನರಸಾಪುರಕ್ಕೆ ಬಂದವಳು ಟಿಪ್ಪುಗೆ ಸಂಬಂಧಿಸಿದ ವಿಷಯಗಳನ್ನು ಅಪ್ಪನ ಗ್ರಂಥರಾಶಿಯಲ್ಲಿ ಹುಡುಕೋಕೆ ಪ್ರಾರಂಭ ಮಾಡ್ತಾಳೆ. ಅದೃಷ್ಟಕ್ಕೆ ಟಿಪ್ಪು ವಿಷಯವಾಗಿ ಇವಳ ತಂದೆನೇ ಬರೆದಿಟ್ಟಿದ್ದ 15 ಪುಟಗಳ ಒಂದು ಟಿಪ್ಪಣಿ ಸಿಕ್ಕತ್ತೆ. ಅವನ ಬಗ್ಗೆ ಸಾಂದರ್ಭಿಕ ಗ್ರಂಥಗಳು ಕೂಡ ಮನೆಯಲ್ಲೇ ಇರುತ್ತವೆ. ಅಲ್ಲದೆ ಒಂದ್ಸಲ ಬೆಂಗಳೂರಿಗೆ ಹೋಗಿ ಗ್ರಂಥಾಲಯದಲ್ಲಿ ಕೂತು ಓದಿ ಟಿಪ್ಪಣಿ ಮಾಡ್ಕೊತಾಳೆ. ಆಗ ಅಮೀರ್ ಊರಲ್ಲಿ ಇರೋದಿಲ್ಲ. ಅಮೀನಾ ಬಾನು ಕೂಡ ಮಗಳ ಮನೆಗೆ ಅಂತ ರಾಮನಗರಕ್ಕೆ ಹೋಗಿರ್ತಾಳೆ. ಓದ್ತಾ ಓದ್ತಾ ಇವಳಿಗೆ ಟಿಪ್ಪುವಿನ ನಿಜ ಸ್ವರೂಪ ಸ್ಪಷ್ಟ ಆಗ್ತಾ ಬರುತ್ತೆ. ಇವನನ್ನ ಹಳೆ ಮೈಸೂರು ಪ್ರಾಂತ್ಯದ ಸೆಕ್ಯುಲರಿಸ್ಟರು ಮತ್ತು ಭಾರತದ ಮುಸಲ್ಮಾನರು ದೊಡ್ಡ ರಾಷ್ಟ್ರವೀರ ಅಂತ ಹೇಳ್ತಾರಲ್ಲ ಅನ್ನೋ ಒಂದು ಆಶ್ಚರ್ಯ ಅವಳಲ್ಲಿ ಉಂಟಾಗುತ್ತೆ. ಇವನ ನಿಜ ಸ್ವರೂಪವನ್ನು ಬಿಂಬಿಸಿ ನಾಟಕ ಬರೆದ್ರೆ ಶಾಸ್ತ್ರಿಗಳು ಆಡಿಸೋದಿಲ್ಲ, ಸರ್ಕಾರನೂ ಧನ ಸಹಾಯ ಮಾಡೋದಿಲ್ಲ. ಅವರ ರಾಜಕೀಯ ಉದ್ದೇಶಕ್ಕೆ ಅನುಗುಣವಾಗಿ ಅವನನ್ನ ರಾಷ್ಟ್ರವೀರ, ಅನ್ಯ ಧರ್ಮ ಸಹಿಷ್ಣು ಅಂತ ಬಿಂಬಿಸಬೇಕು ಅನ್ನೋ ಒಂದು ವಾಸ್ತವತೆ ಈಕೆ ಅರ್ಥ ಆಗ್ತಾ ಹೋಗುತ್ತೆ. ಪ್ರಚಾರದ ಉದ್ದೇಶಕ್ಕೆ ಅಂತ ಅದಕ್ಕೆ ತಕ್ಕ ಹಾಗೆ ಪಾತ್ರವನ್ನು ಬಿಂಬಿಸಿ ನಾಟಕ ಬರೆಯೋದು ತಾಂತ್ರಿಕವಾಗಿ ಸುಲಭ. ಆದರೆ ಟಿಪ್ಪು ಒಂಥರ ಕ್ರೂರಿ, ಪರಮತವನ್ನು ದ್ವೇಷ ಮಾಡೋವನು, ತಂತ್ರಗಾರನ ಪಾತ್ರದ ಸಂಕೀರ್ಣತೆಗೆ ಸ್ವರೂಪ ಕೊಡೋಕ್ಕೆ ವಿಶೇಷ ತಂತ್ರವನ್ನು ರೂಪಿಸ್ಕೊಳ್ಬೇಕು ಅನ್ನೋ ಒಂದು ಅನಿವಾರ್ಯತೆ ಅವಳಿಗೆ ಇವಾಗ ತೋಚುತ್ತೆ. ಈ ತೊಳಲಾಟದಲ್ಲೇನೆ ಅವಳು ಗಂಡನಿಗೆ ಒಂದು ಪತ್ರ ಬರೀತಾಳೆ. ಪ್ರೀತಿಯ ಅಮೀರ್, ಹೇಗಿದ್ದೀಯಾ? ಹೆಂಡ್ತಿ ನೆನಪು ಬರ್ತಾ ಇಲ್ವಾ? ನೀನು ಇಲ್ಲಿಗೆ ಬರ್ತೀಯಾ ಅಂತ ನಾನು ಪ್ರತಿದಿನ ನಿರೀಕ್ಷೆ ಮಾಡ್ತಾ ಇದ್ದೀನಿ. ನನ್ನನ್ನು ಊರಿನ ಮಗಳು ಅಂತ ಈ ಊರಿನವರು ಮತ್ತೆ ಒಪ್ಕೊಂಡಿದ್ದಾರೆ. ನೀನು ಬಂದು ಹೋಗಿ ಮಾಡ್ತಾ ಇದ್ರೆ ನಿನ್ನನ್ನು ಊರಿನ ಅಳಿಯ ಅಂತ ಒಪ್ಕೊಂತಾರೆ ಅನ್ನೋ ಭರವಸೆ ನನಗಿದೆ. ಜಾತಿ ಪಂಗಡಗಳ ಕಟ್ಟುಪಾಡುಗಳು ಇದ್ರೂ ಕೂಡ ಒಂದು ಮಟ್ಟದಲ್ಲಿ ಹಿಂದೂಗಳಿಗೆ ಅವನ್ನ ಮೀರುವಂತಹ ಸಹಿಷ್ಣುತೆ ಕೂಡ ಇದೆ. ನೀನು ಒಂದ್ಸಲ ಬಂದು ಹೋಗು, ನಿನಗೂ ಅರ್ಥ ಆಗತ್ತೆ. ಟಿಪ್ಪುವನ್ನು ಕುರಿತು 2 ತಿಂಗಳಿಂದ ಒಂದೇ ಸಮನೆ ಸಂಶೋಧನೆ ಮಾಡ್ತಾ ಇದ್ದೀನಿ. ಅವನನ್ನು ಕುರಿತು ನೀನು ಮತ್ತು ಸರ್ಕಾರ ಹೇಳೋ ಹಾಗೆ ನಾಟಕ ಬರೆಯೋಕೆ ಇರೋ ಕಲಾತ್ಮಕ ತೊಂದರೆಯನ್ನ ಕಲಾವಿದನಾದ ನಿನಗೆ ತಿಳಿಸೋಕ್ಕೋಸ್ಕರನೇ ಈ ಕಾಗದವನ್ನು ಬರೀತಾ ಇದ್ದೀನಿ. ಎದುರಿಗೆ ಕೂತು ಮಾತಾಡೋಕ್ಕಿಂತ ಬರೆಯುವಾಗ ನಮ್ಮ ಆಲೋಚನೆಗಳು ಹೆಚ್ಚು ಸ್ಫುಟವ ಅನಿಸುತ್ತೆ. ಟಿಪ್ಪು ಸುಲ್ತಾನನನ್ನ ಕೆಲವು ಲೇಖಕರು, ಅದರಲ್ಲೂ ಕೆಲವು ಹಳೆ ಮೈಸೂರು ಸಂಸ್ಥಾನದ ಕನ್ನಡಿಗರು ವೈಭವೀಕರಿಸಿರೋದನ್ನ ನೋಡಿದ್ರೆ ಸಾಹಿತಿಗಳು ಐತಿಹಾಸಿಕ ವಸ್ತುವನ್ನ ಮುಟ್ಟಿ ಸತ್ಯವನ್ನ ಅಪವಿತ್ರಗೊಳಿಸ್ತಾ ಇದ್ದಾರೆ ಅಂಥೇಳಿ ಅನಿಸುತ್ತೆ. ಲೇಖಕರ ಮೇಲೆ ಯಾರು ಯಾವ ನಿಯಂತ್ರಣವನ್ನು ಹಾಕಬಾರ್ದು ಅಂತ ಮೊದಲಿಂದ ನಂಬಿರೋಳು ನಾನು. ಈ ನಂಬಿಕೆಯನ್ನು ಒಪ್ಪಿಸಿ ವಿಜೃಂಭಿಸ್ತಾ ಇತರರ ಭೌತಿಕ ಮತ್ತು ಮಾನಸಿಕ ಸ್ವಾತಂತ್ರ್ಯವನ್ನು ತುಳಿಯೋ ಗ್ಯಾಂಗಿನ ಒಂದು ಭಾಗ ನಾನು ಆಗಿದ್ದೆ ಅನ್ನೋ ಒಂದು ಅರಿವಿಲ್ಲದೆ ಮೆರೀತಾ ಇದ್ದೆ. ಪ್ರಗತಿಯ ಹೆಸರಲ್ಲಿ ಸತ್ಯವನ್ನು ಹೊಸಕ ಹಾಕೋ ಸಿದ್ಧಾಂತಕ್ಕೆ ನಾನು ಮರುಳಾಗ್ಬಿಟ್ಟಿದ್ದೆ. ಈ ಗ್ಯಾಂಗು ಹೇಳಿದ್ದೇ ಅರ್ಥಶಾಸ್ತ್ರ, ಇದು ಹೇಳಿದ್ದೇ ಧರ್ಮ, ಮಾಡಿದ್ದೇ ನೀತಿ, ಇದು ವಿಂಗಡಿಸಿದ್ದೇ ಪ್ರತಿಕ್ರಿಯಾವಾದ, ತೋರಿರೋದೇ ಪ್ರಗತಿ ಮಾರ್ಗ, ಬೆರಳು ಮಾಡಿರೋದೇ ಇತಿಹಾಸದ ಸತ್ಯ ಅಂತೆಲ್ಲ ನಂಬ್ಕೊಂಡ್ಬಿಟ್ಟಿದ್ದೆ. ಸತ್ಯವನ್ನು ತುಳಿಯೋ, ಸುಳ್ಳನ್ನು ನಿಜ ಅಂತ ಬಿಂಬಿಸೋ ಅವರ ದುಷ್ಟ ದೃಷ್ಟಾಂತದಲ್ಲಿ ಟಿಪ್ಪು ಕತೆ ಕೂಡ ಒಂದು ಅಂತ ನನಗನ್ನಿಸ್ತಿದೆ. ಭಾರತದ ಸ್ವತಂತ್ರ ಹೋರಾಟದ ಅವಧಿಯಲ್ಲಿ ಹಳೆ ಮೈಸೂರಿನ ಸಂತೆ ಜಾತ್ರೆಗಳಲ್ಲಿ, ಮಾರುಕಟ್ಟೆಯ ಮೂಲೆಗಳಲ್ಲಿ ಇತಿಹಾಸದ ಅಧ್ಯಯನನೂ ಇಲ್ಲದೆ ಅರೆಬರೆ ಓದು ಕಲ್ತಿದ್ದಂತಹ ಲಾವಣಿಕರರು ಟಿಪ್ಪುವನ್ನು ವೈಭವೀಕರಿಸಿ ಬರೆದ ಲಾವಣಿಗಳನ್ನು ದಮಡಿ ಬಾರಿಸ್ಕೊಂಡು ಹಾಡ್ತಾ ಇದ್ರು. ಮುಸಲ್ಮಾನರು, ಅದರಲ್ಲೂ ಮುಸಲ್ಮಾನ್ ವ್ಯಾಪಾರಿಗಳು ಈ ಲಾವಣಿಕಾರರಿಗೆ ಹಣ ಕೊಟ್ಟು ಪ್ರೋತ್ಸಾಹಿಸ್ತಿದ್ರು. ಹಾಗೆ ಟಿಪ್ಪುವನ್ನು ವೈಭವೀಕರ ಮಾಡಿರೋ ನಾಟಕಗಳು ಮಾಡ್ತಾ ಇದ್ರು. ಬ್ರಿಟಿಷರ ವಿರುದ್ಧ ಚಳುವಳಿ ಮಾಡ್ತಿದ್ದಾಗ ಅವರ ವಿರುದ್ಧ ಹೋರಾಡ್ದ ಅನ್ನೋ ಒಂದೇ ಕಾರಣದಿಂದ ಅವನನ್ನು ಮಹಾನ್ ದೇಶಭಕ್ತ ಅಂತ ಚಿತ್ರಿಸಿ ನಾಟಕ ಬರೀತಾ ಇದ್ರು. ಪ್ರೇಕ್ಷಕರು ಆ ಚಿತ್ರವನ್ನ ನಿಜವಾದ ಇತಿಹಾಸ ಅಂತ ಕೂಡ ನಂಬಿಬಿಟ್ಟಿದ್ರು ಅಂಥೇಳಿ ಇನ್ನು ಕಾಗದವನ್ನು ಮುಂದುವರಿಸ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.